ಏನು ಸಾರು ಮಾಡಿದ್ದಕ್ಕ? ಏ ಸಾರಿಂದ ಒಂದು ಚಿಂತೆ ಆಗುತ್ತಮ್ಮ ದಿನಾನ. ಹ್ಞೂ ನಾನು ಆ, ಬೇಳೆ ಕಟ್ಟು ಬಸ್ಕೊಬಿಟ್ಟು ಕ್ಯೂ ಸಂಭ್ರಮ ಅಂತ ಮಾಡ್ತಾರಲ್ಲ, ಬೇಳೆ ಬೇಯಿಸಿ ನನಗೆ ಕ್ಯೂ ಸಂಭ್ರಮ ಮಾಡಿದ್ದೆ. ಹ್ಞೂ ಏನು ಮಾಡೋಣ, ದಿನಾ ಸಾರಿಂದ ಒಂದು ಚಿಂತೆ ಅಪ್ಪ ಹೆಣ್ಮಕ್ಳಿಗೆ. ಏನು ಸಾರು ಮಾಡೋಣ, ಏನು ಸಾರು ಮಾಡೋಣ. ಸಾರಿದ್ರೆ ಒಂಥರ ನೆಮ್ಮದಿ ಆಗುತ್ತೆ, ಸಾರಿಲ್ಲ ಅಂದರೆ ಏನು ಮಾಡೋಣ ಏನು ಮಾಡೋಣ ಅಂಬೋದೊಂದು ಚಿಂತೆ ಅಂದರೆ ಚಿಂತೆ. ಹ್ಞೂ ಸಾರಿಂದ ಒಂದು ಚಿಂತೆ ಕಣೆ ಇವಳೆ. ಏ ನನಗೂ ಹಂಗೇನೆ, ಇರೋರಿಬ್ಬರಿಗೆ ಇರೋರು ಮೂವರಿಗೆ ಯಾಕೆ ಮಾಡೋಣ ಅಮ್ಮಂಗಾಗುತ್ತೆ. ಹ್ಞೂ ದಿನ ಹಂಗೇನೆ ನನಗೆ. ಈ ಸಾರಿನ ಒಂಥರನ ಏನು ಮಾಡೋಣಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಸಾರಿಂದೊಂದು ಅಲ್ವೇ ಹೆಣ್ಮಕ್ಳಿಗೆ. ಹ್ಮ್, ಸಾರಿದ್ರೇನೋ ಒಂಥರ ನೆಮ್ಮದಿ. ಹ್ಞೂ ಹೆಂಗೆ ಹೆಂಗೆ ಆರಾಮಾಗಿ ಕುತ್ಕೊಂಡು ಮಾತಾಡ್ಬೋದು ಸಾರಿದ್ರೆ. ಸಾರಿಲ್ಲ ಅಂದರೆ ಅಯ್ಯಪ್ಪ ಏನು ಸಾರು ಮಾಡೋಣ ಏನು ಸಾರು ಮಾಡೋಣ ಅಮ್ಮಂಗೆ ಆಗ್ತಿರುತ್ತೆ. <laughs> ನನಗೂ ಹಂಗೆ ಬೆಳಕರಿತಿಲ್ಲ. ನಮ್ಮ ಮನೆಗೆ ಅವರು ಏನು ಅದನ್ನೇನು ಯಾತನ ಮಾಡಿದ್ರ ಆತಮ್ಮ, ಹ್ಞೂ ನಾವೇನು ಯಾತನ ತುಂಬ್ತೀವಿ, ಹ್ಞೂ ನಾನೇ ನಿಂತದೆ ಅಂತದೆ ಅಂತ ಏನೂ ಕೇಳಲ್ಲ. ನೀನು ಏನು ಸಾರು ಮಾಡೋಣ ಏನು ಸಾರು ಮಾಡೋಣ ಅಂತ ನನ್ನ ಕೇಳ್ತಾ ಇರ್ತೀಯ ಅಂತ ಹೇಳಿ ಬೈತಿರ್ತಾರೆ ಬಿಟ್ಟು. <laughs> ನಾನು ಅಲ್ಲ ನಮಗೆ ಹೆಂಗೆ ಅನ್ಸುತ್ತೆ ಕಣಪ್ಪ, ದಿನ ಮಾಡಿದ್ದೆ ಮಾಡಿದೆ ಉಂಬಕ್ಕೂ ಆಗಲ್ಲ ಅಮ್ಮಂಗೆ ಆಗಲ್ಲ. ಹ್ಞೂ ತಂಗ್ಳು ಸಾರು ಮಾಡಿದ್ರೆ ತಂಗ್ಳು ಸಾರು ಬಿಟ್ಟರೆ ಅದನ್ನು ಉಂಬಕ್ಕಾಗಲ್ಲ. ಹ್ಞೂ ದಿನ ಒಂದೇ ಸಾಂಬಾರು ಮಾಡಿದ್ರೆ ಅದನ್ನೂ ಉಂಬಕ್ಕಾಗಲ್ಲ. ಏ ಓ ಯಾ ತುಂಬಾನೇ ಯಾಕೆ ಬಿಡ ನಮ್ಮಂಗಾಗುತ್ತೆ. ಹ್ಞೂ ಹ್ಞೂ ಹಂಗೆ ಒಂದೊಂದು ಸತಿ ಈ ಯಾ ತುಂಡ್ರು ಈ ಸಮಾಧಾನನೇ ಆಗಲ್ಲ ಅಮ್ಮಂಗಾಗುತ್ತೆ. ಯಾರೋ ಬಂದಿರಂಗಿದ್ದಾರೆ ಗೀತಾ, ಯಾರೋ ಹೆಣ್ಣು ಕೊಡೋರಾಗ್ಯವ್ರಿ. ನಿಮ್ಮೂರಾಗೆಲ್ಲ ಹೊಸ ಹೊಸ ಮನೆಗಳಿದಾವೆ ಹೇಳಕ್ಕ, ನಮ್ಮೂರಾಗ ಯಾರೋ ಅಂತ ಮನೆಗಳು ಯಾರೂ ಕಟ್ಟಿಲ್ಲ. ನಿಮ್ಮೂರಿಗೆಲ್ಲ ಹೊಸ ಹೊಸ ಮನೆಗಳಿದಾವೆ. ಹ್ಞೂ ನಿಮ್ಮದೇ ಎಲ್ಲ ಮನೆ ಚೆನ್ನಾಗೈತೆ. ಹ್ಞೂ ನಮ್ಮ ನಮ್ಮದು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗೈತೆ. ಹ್ಞೂ ಅಲ್ಲ ದೊಡ್ಡ ಊರು ಹೇಳಿ ನಿಮ್ಮದು, ಸ್ವಲ್ಪ ದೊಡ್ಡೂರು ಜಾಗ ಎಲ್ಲ ಐತೆ, ಮನೆ ಮುಂದೆ ಎಲ್ಲ ಜಾಗಗಳು ಎಲ್ಲ ಚೆನ್ನಾಗೈತೆ ಮನೆ.
ಎಲ್ಗೋ ಹೋದ್ನಲ್ಲಪ್ಪ ಇವನು ಕಾರ್, ನಾನು ಹೋಗೋಣ ಅಂತ ಅಂದೆ, ಎತ್ತ ಹೋಗಿ ಕುಕ್ಕಂಡ. ಅಲ್ಲಿಗೆ ಹೋಗೋದಕ್ಕೆ ಮನೇನ ಅಲ್ಲಿಗೆ ತಗೊಂಬರ್ತಾರೆ ಕಾರು, ಅಲ್ಲಿಗೆ ಹೋಗೋಣ ಬಸ್ ಸ್ಟಾಪಿಗೆ.
ಬಿಡೋಣ, ಇಲ್ಲೇ ಬರುತ್ತೆ. ಹ್ಞೂ ಇಲ್ಲಿಗೆ ಬರ್ತಾರೆ ಬಿಡು, ಇಲ್ಲಿಗೆ ತಗೊಂಬರ್ತಾರೆ, ಇಲ್ಲಿಂದಲೇ ಹೋಗಿರಂತೆ. ಹ್ಞೂ ಅಣ್ಣ, ನಾವು ನಿಮ್ಮಂಥ ನೆಂಟರು ಸಿಗ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ ಕಣಣ್ಣ. ಹ್ಞೂ ನಿಮ್ಮ ಮನಸ್ಸು ತುಂಬ ಒಳ್ಳೆಯದು, ನೀವು ಎಷ್ಟು ಚೆನ್ನಾಗಿ ಎಲ್ಲರನ್ನೂ ಭಾವಿಸ್ತೀರ. ನಿಜ ಇಂಥವ್ರು ಸಿಕ್ಕಿರೋದು ನಮ್ಮ ಪುಣ್ಯ ಅಂತ ಹೇಳ್ಬೋದು ಕಣಣ್ಣ. ಹ್ಞೂ ನೆಂಟರು ಬಂದವ್ರೆ, ಇನ್ನು ಬಿಲ್ಡಪ್ ಕೊಡ್ತಾಳ ಮತ್ತೆ. ಹ್ಞೂ ಇನ್ನು ಕೇಳಬೇಕಾ ನಮ್ಮ ಮುಂದೆ? ಅಯ್ಯೋ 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 ಅಯ್ಯೋ, ನೋಡ್ಬೇಕು ಇವಾಗ ನಮ್ಮ ಅತ್ತೆನ ಹೆಣ್ಣು ಕೊಡೋರು ಬಂದವ್ರೆ ಅಂತ. ಓ ರಜಮ್ಮ, ಇವ್ರೇನು ಹೆಣ್ಣು ಕೊಡೋರು? ಹ್ಞೂ ಹುಡುಗಿಯರ ಅಪ್ಪ ಅಮ್ಮಯ್ಯನ? ಹ್ಞೂ ಹುಡುಗಿಯರ ಅಪ್ಪ ಅಮ್ಮಯ್ಯ. ಏ ಅವರೆಲ್ಲ ಮನೆ ಕಡೆಗೆ ಭಾಳ ಚೆನ್ನಾಗಿದ್ದಾರೆ ಬಿಡು. ಹ್ಞೂ ಹೆಂಗೆ ಕಾಣ್ತಾರೆ ಹೋದಾರ್ನ? ಏ ನೀನು ನಾವು ಅವತ್ತಿಂದನೂ ಸುಮ್ಮನೆ ನಾನು ನಮ್ಮ ರಂಗಮ್ಮ ಹೋಗಿದ್ವಿ ನೋಡ್ಕೊಂಬರೋಣ ಅಂತೇಳಿ. ಹೆಂಗೆ ಕಮ್ಮರ್? ಹ್ಞೂ ಹೆಂಗೆ ಎಷ್ಟು ಚೆನ್ನಾಗಿ ನಮ್ಮನ್ನು ನೋಡಿಲ್ಲ ಏನಿಲ್ಲ, ಹೆಂಗೆ ಎಲ್ಲನ ಅವರು ಪಾಯಸ ಅನ್ನ ಸಾವಿರ ರೂಪಾಯಿ ಕೊಡೋಕು ಸುಮ್ರೆ. ಅಯ್ಯೋ ಎಷ್ಟು ಚೆನ್ನಾಗಿ ಮಾಡಿದ್ರು ಅಡುಗೆ ಎಲ್ಲನ. ಹ್ಞೂ ಭಾಳ ಚೆನ್ನಾಗಿ ನೋಡ್ಕೊಂತಾರೆ, ಮನೆ ಕಡೆಗೆಲ್ಲ ಭಾಳ ಚೆನ್ನಾಗೈತೆ.
ಚೆನ್ನಾಗಿದ್ದಾರೆ. ಐದು ಎಕರೆ ಹೊಲ ಐತೆ, ತೋಟ ಐತೆ, ಎಲ್ಲ ಐತೆ ಕಣ್ಲಲ್ತಮ್ಮ. ಹ್ಞೂ ಏನಿಲ್ಲ, ನಮಗೆ ನಮ್ಮ ಕಿಟ್ಟಿಗೆ ಒಳ್ಳೆ ನೆಂಟರು ಸಿಕ್ಕವ್ರೆ. ನೋಡಕ ಒಳ್ಳೆ ನೆಂಟರು ಸಿಕ್ಕವ್ರಂತೆ. ಇರ್ಲಿ ಬಿಡಮ್ಮ, ಚೆನ್ನಾಗಿರ್ಲಿ. ಹ್ಞೂ ಚೆನ್ನಾಗಿರ್ಲಿ ಬಿಡು, ಯಾರನ್ನ ಗಿತ್ತ ಚೆನ್ನಾಗಿರ್ಲಿ ಅಂತ ಬಯಸ್ಬೇಕು ಕಣಮ್ಮ. ಹ್ಞೂ ಚೆನ್ನಾಗಿರ್ಲಿ ಬಿಡಮ್ಮ ಅಂತ ಅನ್ಕೋಬೇಕು. ಚೆನ್ನಾಗಿರ್ಲಿ ಬಿಡು, ಅವನು ಮದುವೆ ಆಗಲಿ, ಅವನು ಚೆನ್ನಾಗಿರಲಿ. ನಾನು ಒಳ್ಳೇದು ಬಯಸ್ತೀವಿ. ಅಯ್ಯಮ್ಮ ನಮ್ಮೊಂದು ಬಿಲ್ಡಪ್ ಕೊಡೋಕೆ ಇಲ್ಲಿ ಕರ್ಕೊಂಬಂದಿರೋದು. ಅಲ್ಲಾಸಿ ನೀವು ಹೋಗ್ಬೋದಾಗಿತ್ತು, ಇಲ್ಲಾಸಿ ಕರ್ಕೊಂಬಂದೈತೆ ಅಂದರೆ ನಮ್ಮೊಂದು ಬಿಲ್ಡಪ್ ಕೊಡೋಕ್ಕೆ ಗೊತ್ತಾಗಲಿ ಅಂತ, ಹ್ಞೂ ಅವ್ರಿಗೆಲ್ಲ ಗೊತ್ತಾಗಲಿ ಅಂತ ಹೇಳಿ ಕರ್ಕೊಂಡು ಬಂದಿರೋದು. ಹ್ಞೂ ಸುಮ್ಮನೆ ನೋಡೋಣ ಬಿಡು, ಯಾಕೆ ಸುಮ್ಮನೆ ನಾವು ಯಾಕೆ ಟೆನ್ಷನ್ ತಗೊಂಬ. ಓ ಇಲ್ಲೇ ಇದ್ದಾರೆ, ಇನ್ನು ಹೋಗಿ ಕಾರ್ ಬರಲಿಲ್ವೇ? ಎಲ್ಗ ಹೋಗವ್ನೆ, ಒಂದು ಐದು ನಿಮಿಷ ಬರ್ತೀನಣ್ಣ ಅಂದ. ಅದಕ್ಕೆ ಈ ಅಮ್ಮ ಇಲ್ಲಿಗೆ ಕರ್ಕೊಂಬಂತು. ಹ್ಞೂ ಇಲ್ಲೇ ಹತ್ಕೊಂಬಂತ್ರಿ ಅಂತ ಅಮ್ಮ ಬಸ್ ಸ್ಟಾಪ್ಗೆ ಹೋಗ್ತೀವಿ ಅಂದ್ವಿ, ಇಲ್ಲೇ ಹತ್ಕೊಂಬಂತ ಬಿಡ್ರಿ ಅಂತ ಹೇಳ್ತು. ಹ್ಞೂ ಊಟ ಎಲ್ಲ ಭಾಳ ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿದ್ರಿ ಅಡುಗೆ ಎಲ್ಲನೂ. ನಮ್ಮ ಹುಡುಗಿನೂ ತುಂಬ ಒಳ್ಳೆಯವಳಕ್ಕ. ಹ್ಞೂ ನನಗೆ ಸುಮ್ಮನೆ ನನಗೆ ಸುಳ್ಳು ಹೇಳೋಕ್ಕೆಲ್ಲ ಬರಲ್ಲ. ನಮ್ಮ ಹುಡುಗಿನೂ ತುಂಬ ಒಳ್ಳೆಯವಳು, ನಾವು ಹೇಳಿರೋ ಮಾತು ಮೀರಲ್ಲ. ಹ್ಞೂ ನೀನು ಹೇಳ್ದಂಗೆ ಕೇಳ್ಕೊಂಡು ಹೋಗ್ತಾಳೆ. ಹಾಂ ನಮಗೂ ಅಂತಾರೆ ಬೇಕಾಗಿರೋದು ಹೇಳ್ದಂಗೆ ಕೇಳ್ಕೊಂಡು. ಅಂದ್ರೆ ನಮ್ಮ ಮನೆಯಾಗಿರೋ ನಮ್ಮ ಮನೆಗೆ ಸರಿಯಾದ ಸೊಸೆ ಹೇಳಮ್ಮ. ಹ್ಞೂ ನಿನ್ನ ಮಗಳು ನಾವು ನೋಡಿದ ತಕ್ಷಣ ಅನ್ಕೊಂಡ್ವಿ, ನಾನು ನಮ್ಮ ರಂಗಮ್ಮ ನೋಡಿದ ತಕ್ಷಣ ಅನ್ಕೊಂಡ್ವಿ, ನಮ್ಮ ಮನೆ ಸರಿಯಾದ ಸೊಸೆ ಅಂದರೆ ಇವಳೆ ಅಂತೇಳಿ ನಾವು ನೋಡಿದ ತಕ್ಷಣ ಅನ್ಕೊಂಡ್ವಿ. ಕೇಳಿ ನನ್ನ ತಂಗಿನ ನಾನು ಅವಾಗಲೇ ಹಂಗೆ ಅಂದಿದ್ದೀನಿ, ಏ ಈ ಹುಡುಗಿನೇ ನಮ್ಮ ಮನೆ ಸೊಸೆ, ಯಾರು ಆಗಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದೀನಿ. ಭಾಳ ಒಳ್ಳೆ ಹೇಳಕ್ಕ ಹುಡುಗಿನು, ಅಂಥವ್ರು ಆಗಬೇಕು ನಮಗೆ.
ಹ್ಞೂ ಮತ್ತು ನಮ್ಮ ಅಮ್ಮಣಿ ನಮ್ಮ ಮಾತು ತೆಗಿಯಲ್ಲ, ಮನೆಯೊಳಗೆ ಕೆಲಸ ಆಗ್ಲೇಳು ಎಲ್ಲ ಎಷ್ಟು ಅಚ್ಚುಕಟ್ಟು, ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ಕೊಂಡಿರುತ್ತೆ. ಹ್ಞೂ ನೀವೇನು ತಲೆ ಕೆಡಿಸ್ಕೊಬೇಡಿ, ಇನ್ನೇನು ಡೇಟ್ ಫಿಕ್ಸ್ ಮಾಡಿಬಿಡೋದಯ್ಯ. ಹ್ಞೂ ಇವತ್ತು ತಪ್ಪಿದ್ರೆ ನಾಳೆ, ನಾಳೆ ಬೇಡ, ಒಂದಿನ ಹೋಗಿ ಇನ್ನೇನು ಇದು ಅಮಾವಾಸ್ಯೆ ಆದಮೇಲೆ ಆಷಾಢ ಬರುತ್ತೆ, ಆಷಾಢ ಆದಮೇಲೆ ಇನ್ನೊಂದು ತಿಂಗಳು ಬಿಟ್ಟು ಮಾಡೋಕ್ಕಾಗುತ್ತೆ. ಹ್ಞೂ ಆಗಸ್ಟ್ಗೆ ಯಾವಾಗಾದ್ರೂ ಶ್ರಾವಣಕ್ಕೆ ಮಾಡೋಕ್ಕಾಗುತ್ತೆ.
ನಾನು ಅದರೊಳಗೆ ಮಾಡಿದ್ರೆ ವಾಸಿ ಏನು ಕಂಡೆ ಕಣಣ್ಣ, ಅದರೊಳಗೆ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಹ್ಞೂ ನಮ್ಮ ಹುಡುಗ ಅದರೊಳಗೆ ಸುಮ್ಮನೆ ಆಷಾಢ ಮುಗಿಯೋಷ್ಟೊತ್ತಿಗೆ ಇನ್ನೂ ಒಂದು ತಿಂಗಳಾಗುತ್ತೆ, ಬೇಡ ಕಣಮ್ಮ ಈಗಲೇ ಮಾಡಿಬಿಡೋಣ ಅಂತ ಹೇಳಿ ಹೇಳ್ತಿದ್ದ. ಅದೇ ಚೌಟ್ರಿ ಅದು ಹುಡುಕ್ಬೇಕು. ಇನ್ನೊಂದು ತಿಂಗಳು ಎಲ್ಲ ಅಡ್ವಾನ್ಸ್ ಕೊಟ್ಬಿಡ್ ಕೊಟ್ಬಿಟ್ರೆ ಯಾವುದು ಇರೋದಿಲ್ಲ, ಎಲ್ಲರನ್ನೂ ಮಾತಾಡ್ಕೊಂಡು ಅಡ್ವಾನ್ಸ್ ಕೊಟ್ಬಿಡೋಣ ಅಂತ. ಮತ್ತು ಎಲ್ಲನ ನಾನು ಅದಕ್ಕೆ ನಮ್ಮ ಅಕ್ಕಗೆ ಹೇಳಿದ್ದೀನಿ, ಎಲ್ರಿಗೂ ಅಡ್ವಾನ್ಸ್ ಕೊಟ್ಬಿಡಮ್ಮ, ಎಲ್ಲರಿಗೂ ಇಷ್ಟಿಷ್ಟು ಅಂತ, ಇಲ್ಲಾಂದ್ರೆ ಫುಲ್ ಅಮೌಂಟೇ ಕೊಟ್ಬಿಡು ಅಂತ ಹೇಳಿದ್ದೀನಿ. ಫುಲ್ ಅಮೌಂಟ್ ಕೊಟ್ಬಿಟ್ರೆ ಅತ್ಲಾಗೆ ಯಾವುದೂ ಇರಲ್ಲ, ಟೆನ್ಷನ್ನೇ ಇರಲ್ಲ, ತಿರ್ಗಿ ನೀನು ಕೊಡಲೇಬೇಕಲ್ಲ. ಹ್ಞೂ ಅದು ಸರಿನೇ, ಸುಮ್ಮನೆ ಕೊಟ್ಬಿಡ್ರಿ, ಇನ್ನೇನೆಲ್ಲ ಸೆಟ್ ಆಗೈತೆ ಅಂದಮೇಲೆ ಇನ್ನೇ ಹಾಕಿ. ನೋಡಕ್ಕ ಎಲ್ಲ ಫೋಟೋ ಎಲ್ಲನ ಹೇಳ್ರಿ, ಚೆನ್ನಾಗೆ ಹೊಡೆಯೋ ಅಂಥವ್ರು ಆಗಬೇಕು ಫೋಟೋ ಎಲ್ಲನ. ಹ್ಞೂ ಚೆನ್ನಾಗೆ ನೀಟಾಗೆ ಮಾಡೋ ಅಂತಾರೆ, ಅಡುಗೆ ಎಲ್ಲ ನೀಟಾಗಿ ಮಾಡಿಸ್ರಿ, ಯಾಕಂದರೆ ನಮ್ಮ ಕಡೆಗಳವ್ರು ಜಾಸ್ತಿ ಜನ ಬರ್ತಾರೆ, ಅಡುಗೆ ಎಲ್ಲ ನೀಟಾಗಿರ್ಬೇಕು, ಚೆನ್ನಾಗಿರ್ಬೇಕು. ಹ್ಞೂ ನಮ್ಮ ಅಯ್ಯಪ್ಪನ ಕಡೆಗಳವ್ರು ಜಾಸ್ತಿ ಜನ ಸ್ವಲ್ಪ, ಅವ್ರ ಅಕ್ಕ ತಂಗಿಯವರೆಲ್ಲನೂ ಸ್ವಲ್ಪ ಅವರು ಒಂಥರ ಇದ್ದಿದ್ದಂಗೆ ಅವ ಹೆಂಗಸರು ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ, ಚೆನ್ನಾಗಿರ್ಬೇಕು. ಅಂಥವ್ರು ಸರಿ, ಅಂಥವ್ರು ಎದುರಿಗೆಲ್ಲನೂ ಚೆನ್ನಾಗಿ ಮಾಡಿಸ್ಬೇಕು ಅಡುಗೆ ಊಟ ಎಲ್ಲ ನೀವು ಚೆನ್ನಾಗಿ ಮಾಡಿಸ್ರಿ, ತಿಂಡಿ ಎಲ್ಲನ ಚೆನ್ನಾಗಿ ಮಾಡಿಸ್ರಿ. ಹ್ಞೂ ಬೆಳಗ್ಗೆ ತಿಂಡಿಗೆ ನೀವು ಏನಾದ್ರೂ ಉಪ್ಪಿಟ್ಬಿಟ್ಟು ಬೇರೆ ಏನಾದರೂ ಮಾಡಿಸಿ. ಹ್ಞೂ ಪಲಾವ ಮತ್ತು ಇಡ್ಲಿನೋ ಇಡ್ಲಿನೋ ಏನಾದರೂ ಮಾಡಿಸ್ರಿ. ಹ್ಞೂ ವಡೆ ಮಾಡಿಸ್ರಿ. ಹಾಗೆ ಎಲ್ಲನ ನೈಟ್ ರಿಸೆಪ್ಷನ್ಗೆ ಕಾಯಿ ಒಬ್ಬಟ್ಟು ಮಾಡಿಸ್ರಿ, ಬೆಳಗ್ಗೆನೂ ಒಬ್ಬಟ್ಟು ಮಾಡಿಸ್ತೀರಾ? ಬೆಳಗ್ಗೆ ಬೇಳೆ ಒಬ್ಬಟ್ಟು ಮಾಡಿಸ್ರಿ, ಇಲ್ಲ ಅಂತಂದರೆ ಬೆಳಗ್ಗೆ ಪಾಯಸ ಮಾಡಿಸಿ, ಸ್ವಲ್ಪ ಪಾಯಸ ಮಾಡಿಸ್ರಿ. ಹ್ಞೂ ಚೆನ್ನಾಗಿರುತ್ತೆ ನೋಡಿ. ರಾತ್ರಿಗೆ ಕಾಯಿ ಒಬ್ಬಟ್ಟು ಮಾಡಿ, ಚೆನ್ನಾಗಿರುತ್ತೆ. ಹ್ಞೂ ಕಾಯಿ ಒಬ್ಬಟ್ಟು ಮಾಡಿಸ್ರಿ, ಚೆನ್ನಾಗಿರ್ಬೇಕೆಲ್ಲ ಅಡುಗೆ. ಫೋಟೋದವರು ಎಲ್ಲ ಒಳ್ಳೆಯವ್ರಿಗೆ ಹೇಳ್ರಿ, ಭಟ್ರಿಗೂ ಎಲ್ಲನ ಚೆನ್ನಾಗಿ ಹೇಳ್ಬೇಕು ನೀವು. ಹ್ಞೂ ಡೆಕೋರೇಷನು ಚೆನ್ನಾಗಿ ಮಾಡಿಸ್ರಿ ಅಕ್ಕ, ಫೋಟೋಕ್ಕೆಲ್ಲ ಚೆನ್ನಾಗಿ ಬರಬೇಕಲ್ಲ, ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿಸ್ರಿ. ಹ್ಞೂ ಈ ಅಮ್ಮ ಯಾರು ಸರಿಯಾಗಿ ಹೇಳ್ತಾ ಇದ್ದಾಳಪ್ಪ. ಹ್ಞೂ ಸರಿಯಾದ್ದಾಳು, ಎಲ್ಲ ಇವ್ರದ್ದೇ ಖರ್ಚಲ್ಲ, ಅದಕ್ಕೆ ಎಲ್ಲ ಹೆಂಗೆ ಹೇಳ್ತಾ ಇದ್ದಾಳೆ ನೋಡ ಅಯ್ಯಮ್ಮ. <laughs> ಎಲ್ಲ ಚೆನ್ನಾಗಿ ಮುಗಿಸ್ತಾರೆ ದುಡ್ಡು, ಮುಗಿಲಿ ಸುಮ್ಮನಿರು. ಹ್ಞೂ ಸೈಟ್ ಯಾಕನ ಮರಿ ಅನ್ಕೋಬೇಕು. ಏನು ಹಂಗೇನೆ ಎಲ್ಲ ಏನು ನಮ್ಮಂಗೆ ಯಾರೋ ಮದುವೆ ಮಾಡಿರ್ಬೋದು, ಹಂಗೆ ಮಾಡ್ತೀನಿ ಹಂಗೆ ಹಿಂಗೆ ಅಂತ ಎಷ್ಟು ಹೇಳ್ತಾಳೆ ಅಯ್ಯಮ್ಮ. ಹ್ಞೂ ಸುಮ್ಮನಿರು. ಹ್ಞೂ ಸರಿಯಾಗಿ ಆಗಬೇಕು, ಸರಿಯಾಗಿ ಆದ್ರೇ ಮತ್ತೆ ಗೊತ್ತಾಗೋದು. ಹ್ಞೂ ಮತ್ತೆ ಹೇಳಿದ್ರೆ ಅವಾಗ ಹಂಗೆ ನಮ್ಮಿಟ್ಟು ಬುಡ್ಕಂಡ ಬೇಡ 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 ಅಂತ ಇವಾಗ ಒಂಥರ ಬಿಲ್ಡಪ್ ಕೊಡ್ತಾ ಇದ್ದಾರೆ, ಕೊಡಲಿ ಬಿಡು. ಹ್ಞೂ ನೋಡೋಣ ನಾವು ಸುಮ್ಮನೆ ಹೆಂಗೆ ಬಿಡು, ಚೆನ್ನಾಗಿದ್ರೆ ಸಾಕು ಅಂತ ಬಯಸೋಣ ಅಷ್ಟೇ ಅಪ್ಪ, ಚೆನ್ನಾಗಿರ್ಲಿ ಹೇಳು ಅಂಬಾನ.
ದೊಡ್ಡ ಮಗಳ ಫಂಕ್ಷನಲ್ಲಿ ಅವರು ಫೋಟೋ ಸರಿಯಾಗಿ ಇದು ಮಾಡಿರಲಿಲ್ಲ. ಫೋಟೋ ನೀಟಾಗಿ ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಸ್ವಲ್ಪ ಫೋಟೋ ಚೆನ್ನಾಗಿ ಮಾಡೋ ಅಂಥವ್ರು ಆಗಬೇಕು.
ಮಾಡ್ತಾರೆ ಬಿಡ್ರಿ ಅಣ್ಣ, ಒಳ್ಳೆಯವ್ರಿಗೆ ಹೇಳ್ತೀವಿ ನಾವೆಲ್ಲನ, ಚೆನ್ನಾಗೇ ಮಾಡಿಸ್ತೀವಿ ಬಿಡ್ರಿ. ಹ್ಞೂ ಎಲ್ಲ ಚೆನ್ನಾಗೇ ಮಾಡ್ತೀವಿ. ಕಾರ್ ಬಂತು ಅನ್ಸುತ್ತೆ ನೋಡು, ಅದೇನಾ? ಹಾಂ ಅದಲ್ಲ ಅದಲ್ಲ, ಹ್ಞೂ ಅದಲ್ಲ, ಬೇರೆದು. ಇವ್ರು ಕಾರ್ ತಗೊಂಡಿದ್ದಾರೇನು? ಇಲ್ಲ ಇವ್ರದ್ದೇನಿಲ್ಲ, ಇವ್ರು ಬಾಡಿಗೆ ತಗೊಂಬಂದವ್ರೆ, ಬಾಡಿಗೆ ಕರ್ಕೊಂಬಂದವ್ರೆ. ಹ್ಞೂ ಇವರೆಲ್ಲ ಆಟೋದಲ್ಲೆಲ್ಲ ಹೋಗಲ್ಲ, ಎಲ್ಲೋದ್ರೂ ಬರೀ ಕಾರಲ್ಲೇ ಹೋಗೋದು. ಬಾಡಿಗೆ ಆಗ್ಲೇಳು ಕಾರ್ ಮಾಡ್ಕೊಂಡೇನೆ ಹೋಗ್ತಾರೆ, ಆಟೋ ಬಸ್ಸು ಇಂಥದ್ದೆಲ್ಲ ಹೋಗಲ್ಲ ಇವರು, ಎಲ್ಲ ಯಾವಾಗಲೂ ಬಾಡಿಗೆ. ಅಲ್ವೇನಕ್ಕ ನೀವು ಕಾರಲ್ಲೇ ಓಡಾಡೋದು ಜಾಸ್ತಿ? ಹ್ಞೂನಕ್ಕ, ನಮಗೆ ಈಗ ನಮ್ಮ ಮನೆಗೆ ಎಲ್ಲಾದರೂ ಹೋಗಿ ಕಾಯ್ಬೇಕಂದ್ರೆ ಆಗಲ್ಲ, ಅದಕ್ಕೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ನಾವು ಕಾರಲ್ಲೇ ಬರೋದು. ಹ್ಞೂ ಬಾಡಿಗೆ ಆಗ್ಲೇಳು ಕಾರ್ ಮಾಡ್ಕೊಂಡೇನೆ ಎಲ್ಲಾದರೂ ಹೋಗಲಿ, ಒಂದು ಐದು ಕಿಲೋಮೀಟ್ರ್ ಹೊಡೆದ್ರೂ ನಾವು ಕಾರ್ ಬಾಡಿಗೆ ಮಾಡ್ಕೊಂಡೇ ಹೋಗೋದು. ಹ್ಞೂ ಕಾರು ಬಾಡಿಗೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ, ಕೊಟ್ಕೊಡತ್ತಾಗೆ ಆರಾಮಾಗಿ ಹೋಗ್ಬೋದು. ಹಂಗೆ ಮತ್ತೆ ಹೇಳ್ರಿ, ಕಾರಲ್ಲಿ ಓಡಾಡಿ ಅಭ್ಯಾಸ ಇರೋ ಅಂಥವ್ರಿಗೆ ಆಟೋಕ್ಕೂ ಬಸ್ಸಿಗೂ ಎಲ್ಲ ನಾವು ಹೋಗೋಕ್ಕಾಗಲ್ಲ. ಹ್ಞೂ ಬಾಡಿಗೆ ಆಗ್ಲೇಳು ಕಾರ್ ಮಾಡ್ಕೊಂಬರ್ಬೇಕು. ಹಿಂಗೆ ಚೆನ್ನಾಗೆ ನೀವೇನು ಚೆನ್ನಾಗಿದ್ದೀರಿ ಹೇಳ್ರಿ ಮನೆ ಕಡೆ. ಹ್ಞೂ
ಹ್ಞೂ ನಾವು ಹಂಗೆಮ್ಮ, ನಾವು ಎಲ್ಲೋದ್ರೂ ಅಷ್ಟೇ. ಹ್ಞೂ ನನಗೆಲ್ಲ ಈ ಆಟೋ ನಮ್ಮದು ಇದೆ, ಸ್ಕೂಟಿ ಎಲ್ಲ ಇದೆ, ನಮ್ಗೆ ಆ ಥರ ಎಲ್ಲ ಹೋಗೋಕ್ಕಾಗಲ್ಲ. ಎಲ್ಲಾದರೂ ಹೋದರೆ ನಮಗೆ ಒಂಥರ ಸ್ಟ್ಯಾಂಡರ್ಡಾಗಿ ಹೋಗಬೇಕು ಆ ಥರ ನಮಗೆ.
ಬಾ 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 ಬಾ. ಹ್ಞೂ ಇವಾಗ ಎಲ್ಲೋದ್ರೂ ಮೆಟ್ಟು ಬಟ್ಟೆ ಕಾರು ಬೈಕು ಇಂಥವೇ ನೋಡೋದು. ಹ್ಞೂ ಕಾರ್ನಾಗ ಹೋಗ್ಬೇಕು, ನೀವೇ ಒಂದು ಸ್ವಂತ ತಗೊಳ್ರಿ. ತಗೋಬೇಕು ತಗೋಬೇಕು, ನಾವು ಇನ್ನೂ ನೋಡಿ ನಾವು ಒಂದೇ ಸತಿ ಶೋರೂಮಿಂದ ತೊಗೊಳ್ಳೋಣ ಅಂತಿದ್ದೀವಿ. ನಮ್ಮ ಹುಡುಗಂಗೆ ಅವನು ಹೇಳವನೆ, ಶೋರೂಮಿಂದ ತಗೊಳ್ಳೋಣ ಕಣಮ್ಮ, ಸ್ವಲ್ಪ ರೇಟಿಂದೇನೆ ಅಂತ ಹೇಳಿ ಹೇಳದನೆ, ನೋಡ್ಬೇಕು ಅದೆಲ್ಲ. ಹ್ಞೂ ಶೋರೂಮಿಂದು ಒಂದು ಎಷ್ಟು ಬೀಳುತ್ತೋ, ಒಂದು ಹತ್ತು ಹನ್ನೆರಡು ಲಕ್ಷ ಆದರೂ ಪರವಾಗಿಲ್ಲ, ಹೊಸದೇ ತಗೊಂಬಳಮ್ಮ ಅಂತ ಹೇಳಿ ಹೇಳೋದೇನೆ, ಹೊಸದೇ ತೊಗೋಬೇಕು ನೋಡೋಣ. ಹ್ಞೂ ಸದ್ಯಕ್ಕೆ ಇವಾಗ ಬಾಡಿಗೆ ತೊಗೊಂಬರ್ತೀವಿ. ಹ್ಞೂ ಎಲ್ಲಿಗಾದ್ರೂ ಹೋದ್ರೆ ನಾವು ಬಾಡಿಗೆ ಕಾರಲ್ಲೇ ಓಡಾಡ್ತೀವಿ.
ಸ್ವಂತದಿದ್ದಂಗೆ ಹೇಳ ಅದನ್ನು. ಹ್ಞೂ, ಸ್ವಂತದಿದ್ದಂಗೆನೆ ಇವ್ರು ಕರೆದ ತಕ್ಷಣ ಬರ್ತಾರೆ ಅವ್ರೇನು. ಹಂಗೆ ಆ ಥರ ಇಟ್ಕೊಂಡಿರೋದ ಇದಾರೆ ಇವ್ರ ಜನಗಳನ್ನೆಲ್ಲ, ಕರೆದಿದ ತಕ್ಷಣ ಬರೋ ಹಾಗೆ. ಹ್ಞೂ, ಅವರು ಬಾಡಿಗೆ ಗಿಡಿಗೆ ಎಲ್ಲ ಹೇಳಿಸ್ಕೊಂಬಲ್ಲ, ಎಷ್ಟು ಬೇಕೋ ಅಷ್ಟು ಕೊಟ್ಬಿಡ್ತಾರೆ. ಅದಕ್ಕೆ ಅವ್ರು ಒಂದು ಫೋನ್ ಮಾಡಿದ ತಕ್ಷಣ ಬಂದುಬಿಡ್ತಾರೆ. ಹ್ಞೂ, ಬಂತು ಅನಿಸುತ್ತೆ ಅದೇನು. ಖಾಲಿ ಬಿಲ್ಡಪ್ ಕೊಡೋಕ್ಕೆ ಎಷ್ಟು ದೂರ ಐತೆ ಊರು? ಕಾರ್ ತಗೊಂಬಂದವ್ರೆ ಅಂದರೆ ಇವ್ರು ಎಂಥವ್ರು ಇರಬೇಡ. ಹ್ಞೂ, ಎಲ್ಲ ಇವ್ರಿಗೆ ವಯಸ್ಸವ್ರೆ, ಎಲ್ಲ ಎಲ್ಲ ಇವ್ರದ್ದೇ ಖರ್ಚು ಅಂತೇಳಿ ಹೇಳಿದ್ದಾರೆ. ಅಲ್ಲ, ಈ ಅಮ್ಮ ನಮ್ಮೊಂದು ಬಿಲ್ಡಪ್ ಕೊಡೋಕೆ ಬಂದೈತೆ, ಏನು ಕೊಡೋರು ಬಂದವ್ರೆ ಅಂತೇಳಿ ಕರ್ಕೊಂಡು ಬಿಲ್ಡಪ್ ಕೊಡೋಕೆ ಬಂದೈತೆ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.